ಟಿ ನರಸೀಪುರದಲ್ಲಿ ಕಂದಾಯ ಇಲಾಖೆಯ ವತಿಯಿಂದ ಕಂದಾಯ ದಿನಾಚರಣೆಯನ್ನು ತಹಸೀಲ್ದಾರ್ ಸಭಾಂಗಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುರೇಶ್ ಚಾರ್ಯ ಮಾತನಾಡಿ, ಟಿ ನರಸೀಪುರದಲ್ಲಿ ಕಳೆದ 2 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಇದಕ್ಕೆ ಆರ್ಐ ಮತ್ತು ವಿಎಗಳ ಸಹಕಾರವೇ ಕಾರಣ. ಒತ್ತಡದ ನಡುವೆಯೂ ಸಾರ್ವಜನಿಕರ ಕೆಲಸವನ್ನು ಉತ್ತಮವಾಗಿ ನಿರ್ವಹಿಸಿದ್ದೇವೆ. ಸರ್ಕಾರದ ಸೇವೆಯಲ್ಲಿದ್ದೇವೆ ಎಂಬ ಭಾವನೆಗಿಂತ ಜನಸೇವೆಯ ಉದ್ದೇಶದಿಂದ ಕರ್ತವ್ಯ ನಿರ್ವಹಿಸಬೇಕು ಎಂದು ಹೇಳಿದರು.
ಅದಕ್ಕೆ ಆ ವೃತ್ತಗಳಿಗೆ ಅನುಗುಣವಾಗಿ ಇದ್ದಿದ್ದಲ್ಲಿ ಇನ್ನೂ ಹೆಚ್ಚಿನ ಪ್ರಗತಿಯನ್ನ ಅತ್ಯಂತ ಕಡಿಮೆ ಶ್ರಮ ಹಾಕಿ ನಾವು ಸಾಧನೆ ಮಾಡೋದ್ರಲ್ಲಿ ಸಹಾಯ ಆಗ್ತಿತ್ತು. ಆದರೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ನಾನು ಫಸ್ಟು ಈ ತಾಲೂಕಿಗೆ ಬಂದಾಗ ಕ್ರಾಪ್ ಸರ್ವೆ ನಡೀತಾ ಇತ್ತು. ರಾಜೇಂದ್ರ ಸಾಹೇಬ್ರು ಅವತ್ತು ಬೈದ್ರಲ್ಲ, ಅವತ್ತಿಂದ ಮತ್ತೆ ಎಲ್ಲೂ ಬೈಸ್ಕೊಳ್ಳುವಂಥ ಸಿಚುವೇಶನ್ಗೆ ಹೋಗಿಲ್ಲ. ಯಾಕೆ ಅಂತಂದರೆ ನೀವೆಲ್ಲ ಕರೆಕ್ಟಾಗಿ ನಿಮ್ಮ ನಿಮ್ಮ ಕೆಲಸ ಮಾಡ್ತಾ ಇದ್ದೀರಿ, ಮಾಡಲಿಲ್ಲ ಅಂದರೂ ಫಾಲೋ ಅಪ್ ಮಾಡಿ ಮಾಡಿಸ್ತಾ ಇದ್ದೀರಿ. ಈಗ ಹೊಸದಾಗಿ ಇನ್ನೊಂದಷ್ಟು ಗ್ರಾಮಾಡಳಿತ ಅಧಿಕಾರಿಗಳು ಬಂದವರೆ, ಇನ್ನೊಂದಷ್ಟು ಸುಲಭ ಆಗ್ಬೋದು. ಸೊ ಜನರ ಎಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿದ್ದೀವಿ. ಸೊ 1 to 5 ಮಾಡಿದ್ದೀರಿ. ಸುಮಾರು 303 ಸರ್ವೆ ನಂಬರ್ದು 1 to 5 ಆಗಿದೆ. ಇನ್ನೊಂದು 13 ಸರ್ವೆ ನಂಬರ್ ಇರಬೇಕು, ಅದನ್ನು ಮಾಡಿ. ಬಗರುಕು ಮಾಡಿದ್ದೀವಿ, 2322 ಅರ್ಜಿಗಳನ್ನ ಕ್ಲಿಯರ್ ಮಾಡಿದ್ದೀವಿ. ಲ್ಯಾಂಡ್ ಬೀಟ್ 98% ಮಾಡಿದ್ದೀವಿ. ಆಧಾರ್ ಸೀಡಿಂಗು 88% ಮಾಡಿದ್ದೀವಿ. ಫ್ರೂಟ್ಸು 78% ಮಾಡಿದ್ದೀವಿ. ಇನ್ಯಾವುದು ಬಿಟ್ಟಿದ್ದೀವಿ? ಹೌದಾ?
ಹಕ್ಕುಪತ್ರದ.
3 ಬಾರಿ ಕಂದಾಯ ಅದಾಲತ್ ಮಾಡಿದ್ದೀವಿ. ಸುಮಾರು 1,500ಕ್ಕೂ ಹೆಚ್ಚು ಪೋತಿ ಖಾತೆಗಳನ್ನು ಮಾಡಿದ್ದೀವಿ. ಅದರ ಜೊತೆಗೆ ಹಕ್ಕುಪತ್ರಗಳು ಇಡೀ ಜಿಲ್ಲೆನಲ್ಲಿ ಅತ್ಯಂತ ಹೆಚ್ಚಿನ 1606 ಹಕ್ಕುಪತ್ರಗಳನ್ನು ಜನರೇಟ್ ಮಾಡಿದ್ದೀರಿ. ಅವುಗಳನ್ನ ಈಗ ರಿಜಿಸ್ಟ್ರೇಷನ್ ಮಾಡಿ ವಿತರಣೆ ಮಾಡ್ತಾ ಇದ್ದೀವಿ. ಸೊ ಹೀಗೆ ಎಲ್ಲ ಹಂತದಲ್ಲೂ ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದೀವಿ. ಹೆಚ್ಚಿನದಾಗಿ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ರಸ್ತೆ ಒತ್ತುವರಿ ಮತ್ತೆ ಇತರೆ ಸರ್ಕಾರಿ ಭೂಮಿಗಳ ಒತ್ತುವರಿ ತೆರವು ಮಾಡಿದ್ದೀವಿ. ಸೊ ಹಂಗಾಗಿ ನನಗೆ ವೈಯಕ್ತಿಕವಾಗಿ ತೃಪ್ತಿ ಇದೆ, ಕೆಲಸ ಮಾಡಿದ್ದೀವಿ ಅಂತ. ಜನರು ಏನು ಹೇಳ್ತಾರೆ ಅಂತ ಅವ್ರನ್ನೇ ಕೇಳಬೇಕು. ಸೊ ಹಾಗಾಗಿ ಇನ್ನು ಮುಂದೆ ಕೂಡ ಇದೇ ಥರದ ಇನ್ನೂ ಹೆಚ್ಚಿನ ಸಹಕಾರವನ್ನು ನೀಡಿದ್ರೆ ಇನ್ನು ಅಳಿದುಳಿದ ಏನು ಕೆಲಸಗಳಿದ್ದಾವೆ ಅವುಗಳನ್ನ ಮುಗಿಸೋಣ. ಗ್ರಾಮ ಆಡಳಿತ ಅಧಿಕಾರಿಗಳದು ಮತ್ತೆ ಕಂದಾಯ ಇಲಾಖೆ ಸಿಬ್ಬಂದಿಗಳದು, ಒಟ್ಟಾರೆ ಕಂದಾಯ ಇಲಾಖೆದು ತುಂಬ ಹೆಚ್ಚಿನ ಜವಾಬ್ದಾರಿ ಇರುವಂತಹ ಇಲಾಖೆ. 24x7 available ಇರಬೇಕು.
ಸೊ ನಮ್ಗೆ ಈಗಲೂ ಅನ್ನಿಸ್ತದೆ, ನಾವು 10 ಗಂಟೆಯಿಂದ 4, 4:30 ಅಷ್ಟೇ ನಮಗೆ ಫೋನ್ ಬರ್ತಾ ಇದ್ದಿದ್ದು. ಮನೆಗೆ ಹೋದ್ರೆ ಮುಗಿದೋಗಿತ್ತು, ಯಾರು ನಮ್ಮನ್ನ ಮಾತಾಡಿಸ್ತಾ ಇರಲಿಲ್ಲ. ಸೊ ಈಗ ಹಂಗಲ್ಲ, ರಾತ್ರಿ 11 ಆದ್ರೂ ಫೋನ್ ಬರ್ತಲೇ ಇರ್ತವೆ. ಸೊ ಪ್ರತಿ ಫೋನ್ಗೂ ಕೂಡ ಸಾವಧಾನವಾಗೇ ಉತ್ತರಿಸ್ಬೇಕಾಗ್ತದೆ. ಅವರು ಕೆಲವು ಸಲ ಉದ್ದೇಶಪೂರ್ವಕವಾಗಿ ಕೇಳ್ತಾರೆ, ಕೆಲವು ಸಲ ಪ್ರಚೋದನೆ ಮಾಡೋ ರೀತಿನಲ್ಲಿ ಕೇಳ್ತಾರೆ. ಏನೇ ಮಾಡಿದ್ರು ನಾವು ತಾಳ್ಮೆಯನ್ನ ಕಳೆದುಕೊಳ್ಳದೆ ಸಾರ್ವಜನಿಕರ ಸೇವೆಯನ್ನ, ಇವತ್ತು ಸರ್ಕಾರಿ ನೌಕರರು ಅನ್ನೋದಕ್ಕಿಂತ ನಾವೆಲ್ಲ ಸಾರ್ವಜನಿಕ ಸೇವಕರು, public ಸರ್ವೆಂಟ್. ನಾವು ಮೊದಲು ಹೆಮ್ಮೆಯಿಂದ ಹೇಳ್ಕೊಂತಿದ್ದ ನಾನು ಗೌರ್ಮೆಂಟ್ ಎಂಪ್ಲಾಯಿ ಅಂತ, ಈಗ ಚೇಂಜ್ ಮಾಡ್ಕೋಬೇಕು ನಾವು, ಆಯ್ತಾ? ನಾವು ಗೌರ್ಮೆಂಟ್ ಸರ್ವೆಂಟು ಅಂತ ಹೇಳೋ ಅಲ್ಲ, ಈಗ ನಾವು public ಸರ್ವೆಂಟು. ಯಾರ ಕೇಳಿದ್ರು ರೆಸ್ಪಾಂಡ್ ಮಾಡಬೇಕು, ಅದರಲ್ಲೂ ಸಕಾರಾತ್ಮಕವಾಗಿ ನಾವು ಪ್ರತಿಕ್ರಿಯೆಯನ್ನ ಕೊಡಬೇಕಾಗ್ತದೆ. ಬಹಳಷ್ಟು ಜನ ಹೇಳೋದು ಅದೇ, ನಿಮ್ಮ ಸಿಬ್ಬಂದಿಗಳು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ ಅಂತ, ಕೆಲಸ ಮಾಡ್ಕೊಡಲ್ಲ ಅಂತ ಯಾರು ದೂರ ಹೇಳಲ್ಲ, ಆಯ್ತಾ? ಸೊ ಹಂಗಾಗಿ ನಾವು ಬಂದ ತಕ್ಷಣ ಅವ್ರನ್ನ ಸೌಮ್ಯಯುತವಾಗಿ ಸಾವಧಾನ ಚಿತ್ತದಿಂದ ಬನ್ನಿ, ಏನಾಗಬೇಕು, ಏಕೆ, ಹೇಗೆ, ಏನು ಅಂತೇಳಿ ಅವ್ರನ್ನ ವಿಚಾರಿಸ್ಕೊಂಡ್ರೆ ಅರ್ಧ ಸಮಾಧಾನ ಆಗ್ತಾರೆ ಅವರು. ಆಮೇಲೆ ನಾವು ಕೆಲಸ ಮಾಡ್ಕೊಡೋದು ಕಾನೂನಿಗೆ ಅನುಗುಣವಾಗಿ ಮಾಡ್ಕೊಡುವಂಥದ್ದು ಇದ್ದೇ ಇದೆ. ಆಗಲ್ಲ ಅಂದ್ರೆ ಆಗಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬೋದು. ಸೊ ಹಾಗಾಗಿ ನೀವಿನ್ನೂ ಬಹಳ ವರ್ಷ ಈ ಇಲಾಖೆನಲ್ಲಿ ಇರೋರು, ಎಲ್ಲಿವರೆಗೆ ನೀವು ತಾಳ್ಮೆಯನ್ನ ರೂಢಿಸ್ಕೋತೀರೋ ಅಲ್ಲಿವರೆಗೆ ನಿಮ್ಮ ಆರೋಗ್ಯನ ಉಳಿಸ್ಕೋತೀರಿ. ಎಲ್ಲಿವರೆಗೆ ತಾಳ್ಮೆ ಕಳ್ಕೊಂತೀರೋ ಅವತ್ತು ನಿಮ್ಮ ಆರೋಗ್ಯನೂ ಕಳ್ಕೊತೀರಿ. ಸೊ ಹಂಗಾಗಿ ತಾಳ್ಮೆಯುತವಾಗಿರಿ, public ಸರ್ವೆಂಟೇ ನನ್ನ ಧ್ಯೇಯ ಅನ್ಕೊಳ್ಳಿ. ಸೊ 24x7 ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ನನ್ನ ಸರ್ಕಲಲ್ಲಿ ಇಷ್ಟು ಗ್ರಾಮ ಇವೆ, ಇಷ್ಟು 1 to 5 ಮಾಡಬೇಕು, ಇಷ್ಟು ಪೌತಿ ಖಾತೆ ಮಾಡಬೇಕು, ಇಂತಿಂಥದ್ದು ಅಂತ ನಮ್ಮ ತಲೆಯಲ್ಲೇ ಇದ್ರೆ then ನಿಮ್ ವರ್ಕ್ ಈಸಿ, ಎಲ್ಲೋದ್ರೂ ನೆನಪಿರುತ್ತದು. ಅದ್ಬಿಟ್ಟು ಯಾವುದು ಪ್ರಿಯಾರಿಟಿ ಬರುತ್ತೋ ಅದನ್ನ ಮಾಡ್ಕೊಂಡು, ಯಾರು ಪ್ರೆಷರ್ ಹಾಕ್ತಾರೋ ಅದನ್ನ ಮಾಡ್ಕೊಂಡು ಕಾಲ ಕಳೆದ್ರೆ ಮತ್ತೆ ಸಮಸ್ಯೆಗೆ ಸಿಗ್ತೀರಿ ಅಂತ ಹೇಳ್ತಾ, ಸೊ ಪ್ರತಿ ವರ್ಷ ಈಗ ಇನ್ನೊಂದು ಈ ಪೌತಿ ಆದೇಶ ಆಗಿದೆ, ಎಲ್ಲ ಶೇರ್ ಮಾಡಿದೀವಿ, ಆಯ್ತಾ? ಈ ಪೌತಿ ಆಂದೋಲನ ಸರ್ಕಾರದ ಸುತ್ತೋಲೆಯಂತೆ ನೀವೆಲ್ಲ ಮಾಡ್ಬೇಕಾಗಿದೆ. ಸೊ ಹಂಗಾಗಿ ಈ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 25,000ದಷ್ಟು ಪೌತಿ ಖಾತೆಗಳು ಬಾಕಿ ಇವೆ ಅಂತ ಅನ್ಕೊಂಡಿದೀನಿ, ಒಂದು ಅಂದಾಜು. ಸೊ ಅದರಲ್ಲಿ ಒಂದು 5,000 ಕೋರ್ಟ್ ಲಿಟಿಗೇಷನ್ ಅದು ಇದು ಇದು ಹೋದ್ರು ಕೂಡ ಇನ್ನೂ ಒಂದು 20,000ದಷ್ಟು ಮಾಡ್ಬೇಕಾಗ್ತದೆ. ಸೊ ನೀವು ಇನ್ನೊಂದು ಯುದ್ಧಕ್ಕೆ ಸಜ್ಜಾಗ್ಬೇಕು, ಪ್ರತಿದಿನ ಯುದ್ಧ ಮಾಡ್ಬೇಕು ನೀವು, ಆಯ್ತಾ? ಒಂದೊಂದು ಹೊಸ ಆ್ಯಪ್ ಬಂದಂಗೆ ನೀವು ಯುದ್ಧಕ್ಕೆ ಸನ್ನದ್ಧರಾಗ್ಬೇಕು, ಆಯ್ತಾ? ಅಲ್ಲಿವರೆಗೂ ನಮ್ಮ ಇಲಾಖಾ ಮುಖ್ಯಸ್ಥರು ನಮ್ಮನ್ನು ಬಿಡೋದಿಲ್ಲ, ನಾವು ಕೆಲಸ ಮಾಡೇ ತೀರ್ಬೇಕು, ಬೇರೆ ಅನ್ಯ ಮಾರ್ಗ ಇಲ್ಲ.
ಆಯ್ತಾ? ಇನ್ನು ಕೆಲಾಮಿಟಿ ಬರ್ತಿದೆ. ಕೆಲಾಮಿಟಿ ಸಂದರ್ಭದಲ್ಲೂ ಕೂಡ ಅತ್ಯಂತ ಜಾಗರೂಕತರಾಗಿ ಜನರಿಗೆ ಜಾಗೃತಿಯನ್ನ ಮೂಡಿಸಿ. ಮೊನ್ನೆ ಯಾರೋ ಫೋನ್ ಮಾಡಿದ್ರು ನನಗೆ, ಕಿವಿ ಕೇಳಿಸಿಲ್ಲ ಅದು. ಅವರು ಎಲ್ಲೋ ಒಂದು ಎರಡು ಬೀದಿ ಬಡಿದು ವಾಪಸ್ ಹೋಗಿರ್ಬೋದು, ಅಲ್ಲೂ ಲೋಪ ಆಗಿರ್ಬೋದು, ಇಲ್ಲೂ ಲೋಪ ಆಗಿರ್ಬೋದು. ಸೊ ಹಂಗಾಗಿ ಎಲ್ರಿಗೂ ತಿಳಿಯೋ ರೀತಿನಲ್ಲಿ ಹೇಳಿ ನಾವು ಜಾಗೃತಿನ ಮೂಡಿಸ್ಬೇಕು. ಈ ವರ್ಷ ಮುಂಗಾರು ಅತ್ಯಂತ ಪ್ರಖರವಾಗಿರೋದ್ರಿಂದ ಮಳೆ ಜಾಸ್ತಿ ಆಗುತ್ತೆ. ಜಲಾಶಯಗಳಿಗೆ ಆಲ್ರೆಡಿ ತುಂಬೋಗಿ ಇದ್ದಾವೆ. ಇನ್ನು ಬರುವಂತ ಮಳೆ ನೀರನ್ನ ಹೊರಗಡೆ ಬಿಡ್ತಾರೆ. ಬಹಳ ಎಚ್ಚರಿಕೆಯಿಂದ ನೀವು ಕೆಲಸವನ್ನ ಮಾಡ್ಬೇಕಾಗ್ತದೆ. ಸೊ ಈ ಎಲ್ಲ ಕೆಲಸ ಕಾರ್ಯಗಳ ಜೊತೆಗೆ ವೈಯಕ್ತಿಕವಾಗಿ ನಮ್ಮ ಮನೆ ಕಡೆಗೂ ಗಮನ ಹರಿಸ್ಬೇಕು. ಯಾಕೆ ಅಂತಂದ್ರೆ ಮನೆ ಚೆನ್ನಾಗಿತ್ತು ಅಂದ್ರೆ ಮನಸ್ಸು ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿತ್ತು ಅಂದ್ರೆ ಆಫೀಸರ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತೀವಿ ಅಲ್ವಾ ಶಿಲ್ಪ? ತಲೆ ಗುಂಪಾಗ್ತಿದ್ಯಾ ಅದಕ್ಕೆ? ಯಾಕೆ ಮನೆ ಸರಿಗಿರ್ಲಿಲ್ಲ ಅಂದ್ರೆ, ಆ ಕಡೆ ನೀವು ಗಮನ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಡಿಸ್ಪ್ಯೂಟ್ಗಳು ಪ್ರಾರಂಭ ಆಗ್ತವೆ. ಮತ್ತೆ ತಿರ್ಗಾ ಅಲ್ಲಿನ ಸಮಸ್ಯೆ ಅಂತಂದು ಇಲ್ಲಿ ಹಾಕ್ತೀರಿ, ಇಲ್ಲೇನೋ ತಪ್ಪು ತಪ್ಪು ಮಾಡ್ತೀರಿ, ಅಥವಾ ಇಲ್ಲಿ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಹಿಂಗಾಗ್ತದೆ. ನಾವು ಸದಾ ಒತ್ತಡದಲ್ಲಿರೋರು, ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡಬೇಕು. ಮಕ್ಕಳು, ಮನೆ, ಅವರ ಎಜುಕೇಶನ್ನು. ಈಗ ನೆನ್ನೆ ಸಿದ್ದರಾಜ ಫೋನ್ ಮಾಡಿದ್ರು, ಸರ್ ನನ್ನ ಮಗನ ಲ್ಯಾಂಡ್ ತಗೊಂಡು ಹೋಗ್ತಿದ್ದೀನಿ ಅಂತ. ನಾನು ಮರು ಮಾತಾಡ್ಲಿಲ್ಲ, ಯಾಕೆಂದ್ರೆ ಎಲ್ರಿಗೂ ಸಮಸ್ಯೆ ಇದ್ದೇ ಇರ್ತದೆ.
ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಸಿಬ್ಬಂದಿಗಳ ವತಿಯಿಂದ ತಹಸೀಲ್ದಾರ್ ಸುರೇಶ್ ಚಾರ್ಯ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಆರ್ಐವಿಎಗಳು ಸೇರಿದಂತೆ ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.